ಜೈ ಓಶೋ. ಋಭುಗೀತಾ ಗ್ರಂಥ-ಪ್ರಶಸ್ತಿ ನಿರೂಪಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 41ನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘನೆ, ಕೇಳು, ನಾನೇ ಬ್ರಹ್ಮನು, ಇದರಲ್ಲಿ ಸಂಶಯವಿಲ್ಲ. ಸರ್ವೋತ್ತಮನಾದ ನಿತ್ಯನಾದ ಬ್ರಹ್ಮನೇ ನಾನು, ಚೈತನ್ಯ ಸ್ವರೂಪನು ನಾನು ಎಂದು ತಿಳಿದು ಅಸತ್ಯವಾದ ಈ ಜಗತ್ತನ್ನು ತ್ಯಜಿಸಿ ಸತ್ಯವಾದುದು ಆತ್ಮನ ಹೊರತು ಬೇರೆ ಏನೂ ಇಲ್ಲ ಎಂದು ಶಿವನ ಪಾದಗಳನ್ನು ಮುಟ್ಟಿಕೊಂಡು ಹೇಳುತ್ತೇನೆ. ಈ ಜಗತ್ತೇನೂ ಸ್ಥಿರವಲ್ಲ. ಗುರುವಿನ ಪಾದಗಳನ್ನು ಮುಟ್ಟಿಕೊಂಡು ಆಣೆಯಾಗಿ ಹೇಳುತ್ತೇನೆ, ಈ ಜಗತ್ತು ಇಲ್ಲವೇ ಇಲ್ಲ. ವೇದಶಾಸ್ತ್ರಗಳನ್ನು ನೋಡಿ ಸ್ವಾನುಭವದಿಂದಲೂ ಈ ಮಾತನ್ನು ನಿನಗೆ ಹೇಳುತ್ತಲಿರುವೆನು. ನಾಲಿಗೆಯ ಮೇಲೆ ಕಾದ ಕೊಡಲಿಯನ್ನು ತಂದಿರಿಸಿದರೂ ನಾನು ಈ ಜಗತ್ತು ಅಸತ್ಯವೆಂಬ ವಿಷಯವನ್ನೇ ಹೇಳುತ್ತೇನೆ. ನಾನು ಚೈತನ್ಯ ಮೂರ್ತಿಯು ಆನಂದಮಯನೋ ಎಂಬ ನಿಶ್ಚಯವನ್ನು ಹೊಂದಿ ಸುಖಿಯಾಗು. ಆ ನಿಶ್ಚಯವು ನೀನೇ. ನೀನು ವ್ಯಾಪಕನಾದ ಬ್ರಹ್ಮ ವಸ್ತುವೇ ಆಗಿರುವೆ, ಸಂಶಯವಿಲ್ಲ. ಈ ವಿಷಯವನ್ನು ಭಗವಾನ್ ಶಂಕರನೇ ಹೇಳಿರುವನು. ಈ ಆತ್ಮಜ್ಞಾನವು ಯೋಗಿಗಳಿಗೂ ದುರ್ಲಭವಾದುದು. ದೇವತೆಗಳು ಮತ್ತು ಋಷಿಗಳು ಇವರಿಗೂ ಈ ಜ್ಞಾನವು ದುರ್ಲಭವಾದುದು. ಈ ಈಶ್ವರೀಯ ಜ್ಞಾನವನ್ನು ಶಿವನೇ ಉಪದೇಶಿಸಿರುವನು. ಈ ಜ್ಞಾನವನ್ನು ಕೈಲಾಸದಿಂದ ಶಂಕರನ ಸನ್ನಿಧಿಯಿಂದಲೇ ತಂದಿರುವರು. ಇದನ್ನು ದಕ್ಷಿಣಾಮೂರ್ತಿಯಾದ ಈಶ್ವರನೇ ದೇವತೆಗಳಿಗೆ 10,000 ವರ್ಷಗಳವರೆಗೆ ಉಪದೇಶಿಸಿದನು. ಗಣೇಶನು ಈ ಈಶ್ವರೀಯ ಜ್ಞಾನವನ್ನು ಅನೇಕ ಸಾವಿರ ವರ್ಷಗಳವರೆಗೆ ಜನರಿಗೆ ಉಪದೇಶಿಸಿದನು. ಸಾಕ್ಷಾತ್ ಶಿವನು ಕೂಡ ಪಾರ್ವತಿಗೆ ಈ ಶಿವರಹಸ್ಯವನ್ನು ಉಪದೇಶಿಸಿದನು. ಕ್ಷೀರಸಾಗರದಲ್ಲಿ ಮಹಾವಿಷ್ಣುವು ಈ ಈಶ್ವರೀಯ ಜ್ಞಾನವನ್ನು ಬ್ರಹ್ಮದೇವನಿಗೆ ಉಪದೇಶಿಸಿದನು. ಬ್ರಹ್ಮಲೋಕದಲ್ಲಿ ಬ್ರಹ್ಮನು ಒಂದು ದಿನ ಇದನ್ನು ನನಗೂ ನಾರದಾದಿ ಋಷಿಗಳಿಗೂ ಉಪದೇಶಿಸಿದನು. ವಿಸ್ತಾರವಾದ ಆ ಗ್ರಂಥ ಭಾಗವನ್ನೇ ಕೇಳಿಕೊಂಡು ನಾನು ಇಲ್ಲಿಗೆ ಬಂದೆನು.
ಈ ಗ್ರಂಥದ ಒಂದು ಪದ್ಯದ ಒಂದು ಪಾದವನ್ನು ಕೇಳಿದರೂ ಸಹ ಕೋಟಿ ಯಜ್ಞ ಫಲಗಳು ಮತ್ತು ಕೋಟಿ ತೀರ್ಥಗಳ ಫಲಗಳು ಅನಾಯಾಸವಾಗಿ ಲಭಿಸುವವು ಎಂಬುದರಲ್ಲಿ ಯಾವ ಸಂಶಯವೂ ಇರುವುದಿಲ್ಲ. ಇದರ ಒಂದು ಪದ್ಯಕ್ಕೂ ಸಹ ಭೂದಾನದ ಫಲವು ಸರಿಯಾಗಲಾರದು. ಇದನ್ನು ಒಂದು ಬಾರಿ ಕೇಳಿದುದರ ಅನುಭವವನ್ನು ದಾನಗಳೆಲ್ಲವುಗಳ ಫಲವೂ ಸರಿಗಟ್ಟಲಾರದು. ಅರ್ಧ ಶ್ಲೋಕವನ್ನು ಕೇಳಿದರೂ ಸಾಕು, ಅದಕ್ಕೆ ಸಮನಾದ ಪುಣ್ಯ ಕರ್ಮವೇ ಇಲ್ಲ. ಈ ಗ್ರಂಥವು ಅರ್ಥವಾಗದಿದ್ದರೂ ಅಡ್ಡಿಯಿಲ್ಲ, ಸುಮ್ಮನೆ ಪಾರಾಯಣ ಮಾಡಿದರೂ ಫಲವು ಲಭಿಸುವುದು. ಎಲ್ಲ ಕಾರ್ಯವನ್ನು ಬಿಟ್ಟು, ಎಲ್ಲ ಮಂತ್ರಗಳನ್ನು ಬಿಟ್ಟು ಈ ಗ್ರಂಥವನ್ನು ಯಾವಾಗಲೂ ಅಭ್ಯಾಸಿಸಬೇಕು. ಎಲ್ಲ ತಂತ್ರಗಳನ್ನು, ಎಲ್ಲ ದಾನಗಳನ್ನು ಬಿಟ್ಟು ಈ ಶಿವರಹಸ್ಯ ಗ್ರಂಥವನ್ನು ಯಾವಾಗಲೂ ಓದಬೇಕು. ಸರ್ವ ವಿಧವಾದ ಸ್ನಾನಗಳನ್ನು ಬಿಟ್ಟು, ಸರ್ವ ವಿಧವಾದ ಭಾವಗಳನ್ನು ಬಿಟ್ಟು, ಸರ್ವ ವಿಧವಾದ ಹೋಮಗಳನ್ನು ಬಿಟ್ಟು, ಸರ್ವ ವಿಧ ದೇವತೆಗಳನ್ನು ಬಿಟ್ಟು ಈ ಶಿವರಹಸ್ಯ ಗ್ರಂಥವನ್ನು ಓದಬೇಕು. ಎಲ್ಲ ಪೂಜೆಗಳನ್ನು, ಎಲ್ಲ ರಹಸ್ಯಗಳನ್ನು, ಎಲ್ಲ ಸೇವೆಗಳನ್ನು, ಎಲ್ಲ ಅಸ್ತಿತ್ವಗಳನ್ನು ಬಿಟ್ಟು ಈ ಗ್ರಂಥವನ್ನು ಅಭ್ಯಸಿಸಬೇಕು. ಎಲ್ಲ ಪಾಠಗಳನ್ನು, ಎಲ್ಲ ಅಭ್ಯಾಸಗಳನ್ನು, ಆಚಾರ್ಯನನ್ನು, ಗುರುವನ್ನು, ಎಲ್ಲ ಲೋಕಗಳನ್ನು, ಎಲ್ಲ ಐಶ್ವರ್ಯಗಳನ್ನು ಬಿಟ್ಟು ಈ ಶಿವರಹಸ್ಯ ಮಹಾಗ್ರಂಥವನ್ನು ಓದಬೇಕು. ಎಲ್ಲ ಸಂಕಲ್ಪಗಳನ್ನು, ಎಲ್ಲ ಪುಣ್ಯಗಳನ್ನು ಬಿಟ್ಟು ಈ ಗ್ರಂಥವನ್ನು ಯಾವಾಗಲೂ ಓದಬೇಕು. ಈ ಗ್ರಂಥದಲ್ಲಿಯೇ ಎಲ್ಲ ವಿಜ್ಞಾನಗಳು, ಪರಮ ಪದವು ಅಡಗಿರುವವು. ಈ ಗ್ರಂಥದಲ್ಲಿಯೇ ಪರಮ ಮುಕ್ತಿಯು, ಎಲ್ಲ ಜಪಗಳು ಇರುವವು. ಈ ಗ್ರಂಥವನ್ನು ಪಠಿಸುವವನು ಮುಕ್ತಿ ಲಕ್ಷ್ಮಿಯನ್ನು ಸುಲಭವಾಗಿ ಹೊಂದುವನು. ಈ ಗ್ರಂಥದಲ್ಲಿಯೇ ಜೀವನ್ ಮುಕ್ತಿಯು, ಪರಮ ಸುಖವು ಲಭಿಸುವವು. ಇಲ್ಲಿಯೇ ಅಜ್ಞಾನ ನಾಶವಾಗಿ ಚಿತ್ತ ಶುದ್ಧಿಯೊದಗಿ ಶಾಂತಿಯು ಮೈದೋರುವುದು. ಎಲ್ಲ ಶಾಸ್ತ್ರಗಳನ್ನು ಬಿಟ್ಟು ಈ ಗ್ರಂಥವನ್ನು ಮಾತ್ರವೇ ಓದಬೇಕು. ಪ್ರತಿದಿನವೂ ಇದನ್ನು ಒಂದು ಬಾರಿ ಓದಿದರೂ ಸಾಕು, ಅಂತಹವನು ಪರಮಾತ್ಮ ಸ್ವರೂಪನೇ ಆಗುವನು. ಯಾವುದಾದರೂ ಒಂದು ಜನ್ಮದಲ್ಲಿ ಒಂದು ಬಾರಿಯಾದರೂ ಈ ಶಿವರಹಸ್ಯವನ್ನು ಕೇಳಿದವನು ಮುಕ್ತಿಯನ್ನು ಹೊಂದುವನು. ಈ ರಹಸ್ಯವು ಎಲ್ಲ ಶಾಸ್ತ್ರಗಳ ಸಿದ್ಧಾಂತವು, ನಿಜವಾದ ತತ್ವವಿದು, ಎಲ್ಲ ವೇದಗಳ ಸಂಗ್ರಹವಿದು. ಈ ಗ್ರಂಥಕ್ಕೆ ಸಮನಾದುದು ಮೂರು ಲೋಕಗಳಲ್ಲೂ ಇಲ್ಲ.
ಭೂಮಿಯಲ್ಲಾಗಲಿ ಸ್ವರ್ಗದಲ್ಲಾಗಲಿ ಈ ಗ್ರಂಥವು ದುರ್ಲಭವಾದುದು. ಬ್ರಹ್ಮಲೋಕದಲ್ಲೂ ವೇದಶಾಸ್ತ್ರಗಳಲ್ಲೂ ಈ ವಿಷಯವು ದುರ್ಲಭವೇ. ಹಿಂದೆ ಈ ಗ್ರಂಥವನ್ನೋದಿ ಎಲ್ಲರೂ ಮುಕ್ತರಾಗತೊಡಗಿದರು. ಪ್ರಪಂಚವೇ ನಡೆಯದಾಯಿತು. ಆಗ ಸೃಷ್ಟಿಕರ್ತನಾದ ಬ್ರಹ್ಮದೇವನು ಈ ಗ್ರಂಥವನ್ನು ಒಯ್ದು ಕ್ಷೀರ ಸಮುದ್ರಕ್ಕೆ ಎಸೆದು ಬಿಟ್ಟನು. ಆದುದರಿಂದ ಈ ಮಹಾಗ್ರಂಥವು ಬ್ರಹ್ಮಲೋಕದಲ್ಲೂ ಇಲ್ಲದಂತಾಯಿತು. ಆಮೇಲೆ ಒಂದು ದಿನ ನನಗೆ ಈ ಗ್ರಂಥವು ಕ್ಷೀರ ಸಮುದ್ರದ ತೀರದಲ್ಲಿ ಸಿಕ್ಕಿತು. ಅದನ್ನು ತೆಗೆದುಕೊಂಡೆನು. ಅದನ್ನು ನೋಡಿ ಬ್ರಹ್ಮದೇವನು ನೀನು ಈ ಬ್ರಹ್ಮಲೋಕದಲ್ಲಿ ಇರಕೂಡದೆಂದು ಅಪ್ಪಣೆ ಮಾಡಿದನು. ಆ ಮೊದಲ್ಗೊಂಡು ಆ ಲೋಕವನ್ನು ಬಿಟ್ಟು ನಾನು ಈ ಗ್ರಂಥವನ್ನು ಹೃದಯದಲ್ಲಿ ಧರಿಸಿಕೊಂಡು ಇಲ್ಲಿಗೆ ಬಂದೆನು. ಈ ಗ್ರಂಥವು ಮಹಾದ್ಭುತವಾದುದು, ಜ್ಞಾನ ಪ್ರಧಾನವಾದುದು. ಈ ಗ್ರಂಥದ ರಹಸ್ಯವನ್ನು ತಿಳಿದವನು, ಹೇಳುವವನು, ಕೇಳುವವನು ದುರ್ಲಭರು. ಪರಮಾತ್ಮನಲ್ಲಿ ತಲ್ಲೀನನಾದವನೇ ಇದಕ್ಕೆ ಸರಿಯಾದ ಗುರುವು. ಅಂತಹ ಗುರುವು ದುರ್ಲಭನು. ಈ ಗ್ರಂಥಕ್ಕೆ ಅಂತವೇ ಅಂದರೆ ಕೊನೆಯೇ ಇಲ್ಲವೋ. ಅಷ್ಟು ಪ್ರಸಿದ್ಧವಾದ ಈ ಗ್ರಂಥ ಸಾರವನ್ನು ನಿನಗೆ ಹೇಳಿರುವೆನು. ಎಲೈ ನಿದಾಘಮುನಿಯೇ, ಇನ್ನು ನಾನು ಬಂದಂತೆ ಹಿಂದಕ್ಕೆ ತೆರಳುವೆನು, ಅನುಮತಿಸು. ಋಭುವು ಹೀಗೆ ಹೇಳಿದೊಡನೆ ನಿದಾಘನು ಆನಂದದ ಕಣ್ಣೀರನ್ನು ಸುರಿಸುತ್ತಾ ಸಾಷ್ಟಾಂಗ ನಮಸ್ಕಾರ ಮಾಡಿ ಕಾಲಿಗೆ ಬಿದ್ದು ಹೀಗೆ ಹೇಳಿದನು. ಓ ಮಹಾಬ್ರಹ್ಮಣ್ಯನಾದ ಋಭುಮುನಿಯೇ, ನಿನ್ನ ದರ್ಶನದಿಂದಲೇ ನಾನು ಕೃತಾರ್ಥನಾದೆನು, ಸಂಶಯವಿಲ್ಲ. ನೀನು ಹೇಳಿದ ಒಂದು ವಾಕ್ಯವನ್ನು ಮನನ ಮಾಡಿದರೂ ಸಾಕು, ಕೂಡಲೇ ನಾನು ಮುಕ್ತನಾಗುವೆನು, ನಿಸ್ಸಂಶಯವು. ಈಗ ನಾನು ನಿನಗೆ ನಮಸ್ಕಾರ ಮಾಡಿದುದು ಅಸಂಗತವು. ನಾನು ಎಂಬುದೇ ಇಲ್ಲದುದರಿಂದಲೂ ಭೇದವಿಲ್ಲದುದರಿಂದಲೂ ನಮಸ್ಕಾರವೂ ಇಲ್ಲ, ಏನೂ ಇಲ್ಲ. ನೀನು ಎಂಬುದು ಇಲ್ಲ, ನಾನು ಎಂಬುದು ಇಲ್ಲ, ಎಲ್ಲವೂ ಬ್ರಹ್ಮ ವಸ್ತುವಾಗಿರುವುದು. ಆದರೆ ಆ ಬ್ರಹ್ಮ ವಸ್ತು ಎನ್ನುವ ವಸ್ತುವೊಂದು ವಿನ ಯಾವ ಮಾತೂ ಇಲ್ಲ. ಈ ಶಿವರಹಸ್ಯವೆಂಬ ಗ್ರಂಥವೂ ಸಹ ವಸ್ತುತಃ ಇಲ್ಲ. ಇರುವುದು ಎಲ್ಲವೂ ಬ್ರಹ್ಮ ವಸ್ತು ಒಂದೇ. ಎಲ್ಲವೂ ಬ್ರಹ್ಮ ಒಂದೇ ಎಂಬ ಮಾತು ಸತ್ಯವಲ್ಲ. ಎಲ್ಲವೂ ಬ್ರಹ್ಮ ವಸ್ತುವೇ. ಆದುದರಿಂದ ಅದು ಎಂಬ ಬ್ರಹ್ಮಾನುಭವವಾಗಲಿ, ಇದು ಎಂಬ ಭೇದಾನುಭವವಾಗಲಿ ಇಲ್ಲ.
ಒಂದೇ ವಸ್ತುವೇ ವಿನಾ ಎರಡಿಲ್ಲ. ಆದರೆ ಒಂದು ಎಂಬ ಸಂಖ್ಯೆಯೂ ಇಲ್ಲ. ಭೇದ, ದೋಷ, ಸಂಸಾರ ವಾರ್ತೆ ಎಲ್ಲವೂ ಜ್ಞಾನದಿಂದ ನಾಶವಾಗುವವು. ಸಾಕ್ಷಿ ವೃತ್ತಿಯಾಗಲಿ, ಅಖಂಡಾಕಾರ ವೃತ್ತಿಯಾಗಲಿ, ಅಖಂಡೈಕ ರಸವೆಂದಾಗಲಿ, ಗುರು ಶಿಷ್ಯರೆಂದಾಗಲಿ ಯಾವ ಭೇದವೂ ಇಲ್ಲ. ಓ ಗುರುವೇ, ನಿನ್ನ ದರ್ಶನ ಮಾತ್ರದಿಂದ ಅದ್ವೈತ ಜ್ಞಾನವು ನನಗುಂಟಾಯಿತು. ಬ್ರಹ್ಮ ಜ್ಯೋತಿಯನ್ನು ಪಡೆದು ನಾನು ಎಲ್ಲ ಜ್ಯೋತಿಸ್ಸುಗಳ ಜ್ಯೋತಿಯೇ ಆಗಿರುವೆನು. ಗುರುಪುತ್ರನು ನನ್ನ ಸದ್ಗುರುವೂ ಆದ ಓ ಋಭುಮುನಿಯೇ, ನಿನಗೆ ಪುನಃ ಪುನಃ ನಮಸ್ಕಾರವು ಎಂದು ಹೇಳಿ ನಿದಾಘನು ನಮಸ್ಕರಿಸಿ ಸುಖಿಯಾಗಿದ್ದನು. ಸೂರ್ಯನ ಖರ ಕಿರಣಗಳಿಂದ ಕತ್ತರಿಸಲ್ಪಟ್ಟು ದಿಕ್ಕು ವಿದಿಕ್ಕುಗಳಲ್ಲಿ ಚದರಿ ನಾಶವಾಗುವ ಕತ್ತಲೆಯಂತೆ ಮಾನವನ ಪಾಪಗಳೆಲ್ಲವೂ ಸಹ ಶಿವಲಿಂಗಾರ್ಚನೆ, ಶಿವ ಸೇವೆ, ಶಿವ ಪ್ರಾರ್ಥನೆ, ಶಿವ ನಮಸ್ಕಾರಗಳಿಂದ ಸಂಪೂರ್ಣವಾಗಿ ನಾಶವನ್ನೈದುವವು. ಓ ಮೃತ್ಯುಂಜಯ, ಓ ತ್ರಿಲೋಕಾಧಿಪತಿ, ಓ ಪರಮೇಶ್ವರ, ನಮ್ಮನ್ನು ಪಾಲಿಸು, ಸುಖವನ್ನು ಕರುಣಿಸು ಎಂದು ಋಭುಮುನಿಯು ಶಿವಸ್ಮರಣೆ ಮಾಡುತ್ತಲಿದ್ದನು. ಇದು ಶಿವರಹಸ್ಯದ 6ನೆಯ ಅಂಶದಲ್ಲಿ 41ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.